ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ? ಅದು ಎ ಪಿ ಎಲ್ ಆಗಿರಬಹುದು, ಬಿ ಪಿ ಎಲ್ ಆಗಿರಬಹುದು, ಅಂತ್ಯೋದಯ ಯಾವುದೇ ರೇಷನ್ ಕಾರ್ಡ್ ಆಗಿದ್ರೂ ತಕ್ಷಣ ಈ ಕೆಲಸನ ಮಾಡಿಬಿಡಿ. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಈ ಕೆಲಸನ ಮಾಡಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಇದ್ದರೂ ಕೂಡ ಇಲ್ಲದೆ ಇರೋ ರೀತಿಯಾಗಿ, ಅಂದರೆ ಜನವರಿ ತಿಂಗಳಿಂದ ನಿಮಗೆ ರೇಷನ್ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆಯ ಹಣ ಸಿಗೋದಿಲ್ಲ. ಅದ್ರ ಜೊತೆಗೆ ನಿಮಗೆ ನೀವು ಯಾವುದೇ ಸರ್ಕಾರಿ ಯೋಜನೆಗಳಿಗೆ ಅರ್ಜಿ ಹಾಕಿದ್ರೆ ಅದರಲ್ಲೂ ಕೂಡ ನಿಮಗೆ ಯಾವುದೇ ಲಾಭಗಳು ಸಿಗೋದಿಲ್ಲ. ಹಾಸ್ಪಿಟಲ್ಗೆ ಹೋದ್ರೂ ಕೂಡ ನಿಮಗೆ ಯೂಸ್ ಆಗೋದಿಲ್ಲ. ಬಿ ಪಿ ಎಲ್ ಕಾರ್ಡ್ ಇದ್ದರೂ ಕೂಡ ಇಲ್ಲದೆ ಇರೋ ರೀತಿ ಆಗ್ಬಿಡುತ್ತೆ. ರಾಜ್ಯ ಸರ್ಕಾರ ಈಗಾಗಲೇ ಹಲವಾರು ಬಾರಿ ನಿಮಗೆ ಅವಕಾಶಗಳನ್ನ ಕಲ್ಪಿಸಿದೆ. ಬಟ್ ಈಗ ಏನಾಗಿದೆ ಅಂದರೆ ಫೈನಲ್ ಆಗಿ ಮತ್ತೆ ಕೊನೆ ಚಾನ್ಸ್ನ ಕೊಟ್ಟಿದ್ದಾರೆ. ಏನು ಮಾಡಬೇಕು, ಏನು ಕೆಲಸ ಮಾಡಬೇಕು, ಇಮ್ಮಿಡಿಯೇಟ್ ಇದೆಯಾ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದು ಲೈಕ್ ಕೊಡಿ, ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಕೂಡ ಸಿಗುತ್ತೆ. ಈಗ B P L ration card ನಿಮ್ಮ ಹತ್ರ ಇದೆ ಅಂದ್ಕೊಳ್ಳಿ, ಇ ಕೆ ವೈ ಸಿ ಮಾಡಿಸ್ಬೇಕು, ಇದು compulsory. E K Y C ಮಾಡಿಸಿಲ್ಲ ಅಂದರೆ ನಿಮಗೆ ರೇಷನ್ ಸಿಗೋದಿಲ್ಲ ಅಂತ ಇದಕ್ಕಿಂತ ಮುಂಚೆ ಕೂಡ ನೋಟಿಫಿಕೇಶನ್ ಹೊರಡಿಸಿದ್ರು. ಬಟ್ ಈಗ ಹೊಸದಾಗಿ ಮತ್ತೊಂದು ಅಪ್ಡೇಟ್ ಬಂದಿದೆ. ನಿಮಗೆ ಗೊತ್ತಿದೆ, ನಾನು ನಿಮ್ಮ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಹೇಳಬೇಕು. ಯಾರಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳಿದ್ರೆ, ಹೆಸರು ಆ್ಯಡ್ ಮಾಡಿಸೋದು, ಡಿಲೀಟ್ ಮಾಡಿಸೋದು, ಅಥವಾ ಹೊಸ ಸದಸ್ಯರನ್ನ ನೀವು ಆ್ಯಡ್ ಮಾಡಬೇಕು ಅಂದ್ಕೊಂಡಿದ್ರೆ, ಮದುವೆ ಆಗಿರುತ್ತೆ ಅಂತ ಹೆಣ್ಮಕ್ಳದ್ದು ಹೆಸರು ಸೇರಿಸ್ಬೇಕು ಅಂದ್ಕೊಂಡಿರ್ತೀರಾ, ಅಥವಾ ಡೆತ್ ಆಗಿರೋರ್ ನೇಮ್ ಡಿಲೀಟ್ ಮಾಡಬೇಕು, ನಿಮ್ಮ ರೇಷನ್ ಕಾರ್ಡ್ ಎಲ್ಲಿ ಇದೆ ಅಡ್ರೆಸ್ನ ಚೇಂಜ್ ಮಾಡಿಸ್ಕೊಳ್ಳೋಗಿದ್ರೆ, ಮತ್ತು ಮೊಬೈಲ್ ನಂಬರ್ ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ತಿದ್ದುಪಡಿನ ಬಿಟ್ಟಿದ್ದಾರೆ. ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಡಿಸೆಂಬರ್ ಮೂವತ್ತೊಂದು ನಾಳೆನೇ ಲಾಸ್ಟ್ ಡೇಟ್ ಇದೆ. ಅಷ್ಟರೊಳಗಡೆ ನೀವು ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿನ ಮಾಡಿಸ್ಕೋಬಹುದು. ನೇಮ್ ಸೇರಿಸೋದು, ಡಿಲೀಟ್ ಮಾಡಿಸೋದು, ಮೊಬೈಲ್ ನಂಬರ್ ಆ್ಯಡ್ ಮಾಡಿಸ್ಕೊಳ್ಳೋದು, ಅಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು, ಮತ್ತು ರೇಷನ್ ಎಲ್ಲಿದೆ ಡಿಪೋ ಅದ್ರ ಅಡ್ರೆಸ್ ಕೂಡ ನೀವು ಚೇಂಜ್ ಮಾಡಿಸ್ಕೋಬಹುದು. karnataka ಒನ್, ಗ್ರಾಮ ಒನ್, ಬೆಂಗಳೂರು ಒನ್ಗಳಲ್ಲಿ ಅವಕಾಶ ಇರುತ್ತೆ. ಅದು ಬಿಟ್ಟು ಬೇರೆ ಕಡೆ ನಿಮಗೆ ಅವಕಾಶ ಇರೋದಿಲ್ಲ. ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ನಿಮಗೆ ಕಾಲಾವಕಾಶಗಳಿರುತ್ತೆ. ಯಾವಾಗ ಬೇಕಿದ್ರೂ ಹೋಗಿ ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡಿಸ್ಕೋಬಹುದು. ಅದು ಒಂದು ಕಡೆ ಆದರೆ, ಈಗ ನೀವು ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪ ಅಂತ ಹೇಳೋದಾದರೆ, ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಇದಕ್ಕೆ ಸಾಕಷ್ಟು ಬಾರಿ ರಾಜ್ಯ ಸರ್ಕಾರ ಅವಕಾಶನ ಮಾಡಿಸ್ಕೊಟ್ಟಿತ್ತು. ಬಟ್ ತುಂಬ ಜನ ಇನ್ನೂ ಕೂಡ ಲಕ್ಷಾಂತರ ಜನ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ. ಸೊ ಅದಕ್ಕೆ ಅಂಥವ್ರಿಗೆ ಕೊನೆ ಅವಕಾಶನ ಕಲ್ಪಿಸಿದೆ. ಜನ್ವರಿ ಒಂದನೇ ತಾರೀಕು ಒಳಗಡೆ, ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಕಂಪಲ್ಸರಿ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಕೇವಲ ಎರಡು ದಿನ ಮಾತ್ರ ನಿಮಗೆ ಟೈಮ್ ಇದೆ. ಈ ಟೈಮಲ್ಲಿ ನೀವು ರೇಷನ್ ಅಂಗಡಿಗಳ ಹತ್ರ ಹೋಗಿ ನಿಮ್ಮ ತಂಬ್ ಅಂದರೆ ಹೆಬ್ಬೆರಳನ್ನ ಕೊಟ್ಟು ಇ ಕೆ ವೈ ಸಿನ ಮಾಡಿಸ್ಕೋಬೇಕಾಗತ್ತೆ. ಇನ್ ಕೇಸ್ ನೀವು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂದರೆ ನಿಮಗೆ ಜನವರಿ ತಿಂಗಳಿಂದ ರೇಷನ್ ಸಿಗೋದಿಲ್ಲ, ಯಾವುದೇ ಸರ್ಕಾರಿ ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ಇ ಕೆ ವೈ ಸಿ ಮಾಡಿಸಿದ್ರೆ ಅವರು ಇದ್ದಾರೆ ಅಂತ ಅರ್ಥ, ಅವರು ಜೀವಂತವಾಗಿದ್ದಾರೆ ವ್ಯಕ್ತಿ, ಅವ್ರಿಗೆ ರೇಷನ್ನು ಅಥವಾ ಬೇರೆ ಸೌಲಭ್ಯ ಪಡ್ಕೊಳ್ಳೋದಕ್ಕೆ ಅವರು ಎಲಿಜಿಬಲ್ ಇದ್ದಾರೆ ಅಂತ. ಇನ್ ಕೇಸ್ ನೀವು ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಅವರು ಇಲ್ಲ ಅಥವಾ ಡೆತ್ ಆಗಿದ್ದಾರೆ ಅಂತ ನಿಮ್ಮನ್ನು ರೇಷನ್ ಕಾರ್ಡಿಂದ ತೆಗೆದು ಹಾಕೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಇಲ್ಲಿವರೆಗೂ ಯಾರು ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ವೋ ಅಂಥವ್ರು ಈಗಲೇ ರೇಷನ್ ಅಂಗಡಿ ಹತ್ರ ಹೋಗಿ ನಿಮ್ಮ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಅದಕ್ಕೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡ್ ಇರುವಂಥವ್ರು ಮನೆಯ ಯಾವ ಸದಸ್ಯಂದು ಇ ಕೆ ವೈ ಸಿ ಆಗಿಲ್ವೋ ಅವರು ಹೋಗಲೇಬೇಕು. ಈಗ ನನ್ನ ಆಧಾರ್ ಕಾರ್ಡು ಯಾರ ಕೈಲೋ ಅಪ್ಪ ಅಮ್ಮನ ಕೈಲೋ ಕೊಟ್ಟು ಕಳ್ಸಿದ್ರೆ ಆಗೋದಿಲ್ಲ.
ನನ್ನ ಆಧಾರ್ ಕಾರ್ಡ್ ನಾನೇ ತೊಗೊಂಡು ಹೋಗಿ ನನ್ನ ಹೆಬ್ಬೆರಳನ್ನೇ ಕೊಡಬೇಕಾಗತ್ತೆ. ಇದು ಇ ಕೆ ವೈ ಸಿ ಮಾಡಿಸ್ಕೊಳ್ಳೋ ಅಂಥದ್ದು ಬಹಳ ಸುಲಭ ಇರುತ್ತೆ, ಒಂದು ಐದು ಹತ್ತು ನಿಮಿಷ ಕೆಲಸ. ಆದರೂ ಇಷ್ಟು ಜನ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಮತ್ತು ಸರ್ಕಾರ ಇದನ್ನು ಯಾಕೆ ಅವಕಾಶ ಮಾಡಿಕೊಡ್ತಾನೆ ಇದೆ ಅಂತಲೇ ಗೊತ್ತಿಲ್ಲ. ತುಂಬಾ ಇಂಪಾರ್ಟೆಂಟ್ ಇದೆ, ಅದಕ್ಕೆ ಸರ್ಕಾರ ಪ್ರತಿ ಸಲ ಕೂಡ ಅವಕಾಶ ಕಲ್ಪಿಸ್ತಾ ಇದೆ. ಯಾರಾದರೂ ಇಲ್ಲಿವರೆಗೂ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಆಲ್ರೆಡಿ ನಮ್ದು ಆಗಿದೆ, ನಾವು ಕೆ ವೈ ಸಿ ಮಾಡಿಸಿದ್ದೀವಿ ಅಂದರೆ ಮತ್ತೆ ಮಾಡಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಯಾರು ಆಗಿಲ್ವೋ ಅಂಥವ್ರಿಗೆ ಮಾತ್ರ ಇದು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇ ಕೆ ವೈ ಸಿ ಅನ್ನೋದು ನಾನು ಆಲ್ರೆಡಿ ಹಳೆಯ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ. ಆದರೂ ಕೂಡ ತುಂಬ ಜನ ಇನ್ನೂ ಕೂಡ ಇ ಕೆ ವೈ ಸಿ ಮಾಡಿಸಿಲ್ಲ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಸಿ ಎಂ ಸಿದ್ದರಾಮಯ್ಯ ಅವರೇ ಮತ್ತೊಮ್ಮೆ ಅವಕಾಶನ ಕಲ್ಪಿಸಿದ್ದಾರೆ. ಯಾರಾದರೂ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ ಅಂತ. ಯಾಕಂದರೆ ಅವರು ಮೊದಲೇ ಗೊತ್ತಲ್ವಾ, ಬಡವರ ರಾಮಯ್ಯ ಅನ್ನೋ ಹೆಸರು ಪಡ್ಕೊಂಡಿರೋ. ಬಡವರು ಯಾರು ಕೂಡ ಹಸಿವಿಂದ ಮಲ್ಕೋಬಾರ್ದು, ಅವ್ರಿಗೆ ಅನ್ನಕ್ಕೆ ಪರದಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಅವಕಾಶನ ಕಲ್ಪಿಸಿದ್ದಾರೆ. ಸೊ ಇಂಥವ್ರಿಗೂ ಯಾರಾದರೂ ಮಾಡಿಸ್ಕೊಂಡಿಲ್ಲ ಅಂದರೆ ಈಗಲೂ ಕೂಡ ಟೈಮ್ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಅನ್ನಭಾಗ್ಯ ಯೋಜನೆಯ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಮುಖಾಂತರ ಹಣ ಅಕ್ಕಿ ಪಡೆಯೋದಕ್ಕೂ ಕೂಡ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. Thank you for watching friends. ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಮತ್ತು ಹಾಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.